ಬಡ ಮಧ್ಯಮ ವ್ಯಾಪಾರಸ್ಥರಿಗೆ ಮಳಿಗೆಗಳು ಹಿಡಿಯಲು ಸಾಧ್ಯವಾಗುತ್ತಿಲ್ಲ. ಇಂಡಿ ಪಟ್ಟಣದಲ್ಲಿ ಪುರಸಭೆಯಿಂದ ನಿರ್ಮಿಸಿರುವ ಮೆಗಾ ಮಾರುಕಟ್ಟೆ ನಿರ್ಮಾಣ ಮಾಡಿರುವುದರಿಂದ ಇಂಡಿ ಪಟ್ಟಣದ ಬೆಳವಣಿಗೆ ಜೊತೆಗೆ ವ್ಯಾಪಾರಸ್ಥರಿಗೆ ಅನುಕೂಲವಾಗಿರುವುದು ಸಂತೋಷದ ಸಂಗತಿ. ಆದರೆ ಮೆಗಾ ಮಾರುಕಟ್ಟೆಯ ಮೊದಲನೇ ಮಹಡಿಯ ಹರಾಜು ಪ್ರಕ್ರಿಯೆಗೆ ಪುರಸಭೆ ಮುಂದಾಗಿದೆ. ಅಂಗಡಿಗಳ ಠೇವಣಿ ಮತ್ತು ಬೇಡಿಕೆ ಹೆಚ್ಚಿಗೆ ಆಗಿರುವುದರಿಂದ ಇದು ಬಡ ಮಧ್ಯಮ ವ್ಯಾಪಾರಸ್ಥರಿಗೆ ಮಳಿಗೆಗಳು ಹಿಡಿಯಲು ಸಾಧ್ಯವಾಗುವುದಿಲ್ಲ. ಇಂಡಿ ಪಟ್ಟಣದಲ್ಲಿ ರಸ್ತೆ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಅಂಗಡಿ ಕಳೆದುಕೊಂಡ ಮಾಲೀಕರಿಗೆ ಮೆಗಾ ಮಾರುಕಟ್ಟೆಯಲ್ಲಿ ಅನುಕೂಲ ಕಲ್ಪಿಸಿಕೊಡುವುದಾಗಿ ಸ್ಥಳೀಯ ಶಾಸಕರು ಮತ್ತು ಪುರಸಭೆ ಹಿಂದೆಯೇ ಭರವಸೆ ನೀಡಿದ್ದು, ಆದರೆ ಈ ಭರವಸೆ ಈಡೇರಿಸದ ಕಾರಣ ಅಂಗಡಿ ಕಳೆದುಕೊಂಡ ವ್ಯಾಪಾರಸ್ಥರು, ಪುರಸಭೆ ಸದಸ್ಯರು ದಿನಾಂಕ 14/9/2023ರಂದು ಪುರಸಭೆ ಎದುರು ಬೇಡಿಕೆ ಈಡೇರಿಕೆಗೆ ಧರಣಿ ನಡೆಸಲಾಗಿತ್ತು. ಧರಣಿ ಸ್ಥಳಕ್ಕೆ ಬಂದು ಪುರಸಭೆ ಆಡಳಿತಾಧಿಕಾರಿ ಹಾಗೂ ಎಸಿ ಅವರು ಮತ್ತು ಶಾಸಕರ ಜೊತೆ ಚರ್ಚಿಸಿ ತಮ್ಮ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ್ದರಿಂದ ಅಂದು ಪ್ರತಿಭಟನೆ ಹಿಂದಕ್ಕೆ ಪಡೆದಿದ್ದೇವೆ. ಆದರೆ ಎಸಿ ಅವರು ನಮ್ಮ ಭರವಸೆ ಈಡೇರಿಸದೆ ಮತ್ತೆ ಮಳಿಗೆ ಹರಾಜು ಪ್ರಕ್ರಿಯೆಗೆ ಮುಂದಾಗಿದ್ದು, ಇದನ್ನು ವಿರೋಧಿಸಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ಪುರಸಭೆ ಸದಸ್ಯ ಅನಿಲ್ ಗೌಡ ಬಿರಾದಾರ್ ಮತ್ತು ವ್ಯಾಪಾರಸ್ಥರು, ಪುರಸಭೆ ಸದಸ್ಯರು ಹೇಳಿದ್ರು. ಅವರ ಬೇಡಿಕೆಗಳು: ಇಂಡಿ ಪಟ್ಟಣದಲ್ಲಿ ರಸ್ತೆ ಅಗಲೀಕರಣ ಮಾಡುವಾಗ ಅಂಗಡಿಗಳನ್ನ ಕಳೆದುಕೊಂಡ ಮಾಲೀಕರಿಗೆ ಮೆಗಾ ಮಾರುಕಟ್ಟೆಯಲ್ಲಿ ಅಂಗಡಿಗಳಲ್ಲಿ ಮೊದಲು ಪ್ರಾಶಸ್ತ್ಯತೆ ನೀಡಿ ಅಂಗಡಿಗಳನ್ನ ನೀಡಬೇಕು. ಇಂಡಿ ಪಟ್ಟಣ ಅಭಿವೃದ್ಧಿಯ ಜೊತೆಗೆ ಇನ್ನೂ ಬೆಳವಣಿಗೆ ಹೊಂದಿದೆ. ಪಟ್ಟಣಕ್ಕೆ ಸಂಪರ್ಕ ಸಾಧಿಸುವ ಹೆದ್ದಾರಿಗಳು ಇಲ್ಲದೆ ಇರುವುದರಿಂದ ವ್ಯಾಪಾರ ವಹಿವಾಟು ಕಡಿಮೆ ಇರೋದ್ರಿಂದ ಸದ್ಯ ಅಂಗಡಿಗಳಿಗೆ ವಿಧಿಸಿದ ಠೇವಣಿ ಮತ್ತು ಬಾಡಿಗೆ ಅತಿ ಕಡಿಮೆ ಮಾಡಬೇಕು. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಮೀಸಲಿರಿಸಿದ ಅಂಗಡಿಗಳ ಬಾಡಿಗೆ ಅತಿ ಕಡಿಮೆ ಮತ್ತು ಠೇವಣಿ ರಹಿತವಾಗಿ ಒದಗಿಸಬೇಕು. ಮೆಗಾ ಮಾರುಕಟ್ಟೆಯ ನಾಲ್ಕು ಬದಿಗಳಲ್ಲಿ ಉತ್ತಮ ರಸ್ತೆ, ಚರಂಡಿ, ಪಾರ್ಕಿಂಗ್, ಬೀದಿ ದೀಪದ ವ್ಯವಸ್ಥೆ ಮಾಡಿ ಹರಾಜು ಪ್ರಕ್ರಿಯೆ ಮುಂದುವರೆಸಬೇಕು. ಅಂಗವಿಕಲರಿಗೆ ಕಾಯ್ದಿರಿಸಿದ ಅಂಗಡಿಗಳು ರಿಯಾಯಿತಿ ದರದಲ್ಲಿ ಮಾಡತಕ್ಕದ್ದು. ಪುರಸಭೆಯ ಮುಂಭಾಗದಲ್ಲಿ ಸನ್ 2015-16ನೇ ಸಾಲಿನಲ್ಲಿ ತೆರವು ಸಮಯದಲ್ಲಿ 32 ಮಳಿಗೆಗಳು ಕಳೆದುಕೊಂಡವರು ಠೇವಣಿ ಹಣವನ್ನ ಪುರಸಭೆಯಲ್ಲಿ ಇಟ್ಟಿರುತ್ತಾರೆ. ಅವರಿಗೆ ಸಹ ಮೆಗಾ ಮಾರುಕಟ್ಟೆ ಅಂಗಡಿಗಳು ಮೀಸಲಿರಿಸುವುದು. ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕೆಂದು ಧರಣಿ ನಿರತರು ಅಹವಾಲನ್ನು ಸ್ವೀಕರಿಸಲು ಬಂದ ಉಪ ವಿಭಾಗಾಧಿಕಾರಿಗಳಾದ ಅಬೀದ್ ಗದ್ಯಾಳ್ ಇವರನ್ನ ಮನವಿ ಮಾಡಿದ್ರು.
ಅದನ್ನು ಮರೆತು ಅವರು ಕೂಡ ಒಂದು ಏನು ಭರವಸೆ ಕೊಟ್ಟಿರ್ತಕ್ಕಂಥ ಒಂದು ಮಾತು ಏನಂತ ಇಲ್ಲಿ ತನಕ ಅದನ್ನು ಆಲಿಸಿ ಯಾವುದೇ ರೀತಿಯಲ್ಲಿನೂ ಕೂಡ ಒಂದು ಆಶ್ವಾಸನೆ ಕೊಟ್ಟಿರ್ತಕ್ಕಂಥ ಮಾತು ಹೊಳ್ಳಿ ಇವತ್ತಿನ ತನಕ ತರಕ್ ತೆಗಿಯಗತ್ತಿಲ್ಲ. ಅದಕ್ಕೆ ನಾವು ನಮ್ಮ ಹೋರಾಟ ಎಲ್ಲಿವರೆಗೂ ಇರ್ತದಪ್ಪ ಅಂತಂದ್ರೆ 3ರಿಂದ 4 ಸಾವಿರ ಬಾಡಿಗೆ ಆಗ್ಬೇಕು, 3ರಿಂದ 4 ಲಕ್ಷ ಡಿಪಾಸಿಟ್ ಆಗ್ಬೇಕು, ಬಡವರಿಗೆ ಅಂಗಡಿ ಸಿಗಬೇಕು, ಅವ್ರಿಗೆ ಅನುಕೂಲತೆ ಆಗ್ಬೇಕು. ಅವ್ರಿಗೆ ಅನುಕೂಲತೆ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನಾವು ಈ ಟೆಂಡರ್ ರದ್ದು ಆಗಬೇಕು, ಆಗೋವರೆಗೂ ನಮ್ಮ ಈ ಬರಗಾಲ ಪರಿಸ್ಥಿತಿ ಮತ್ತು ಇಂಡಿ ನಗರದಾಗ ಯಾವ ವೆಚ್ಚದಲ್ಲಿ ಬಾಡಿಗೆ ಮಾಡಿದ್ರ, ಯಾವ ವೆಚ್ಚದಲ್ಲಿ ಡಿಪಾಸಿಟ್ ಮಾಡಿದ್ರ ಅಂಗಡಿ ನಡೀತದ.
ಅಲ್ರಿ, ಇದು
ಡಿಪಾಸಿಟ್ ಬೇಡ್ತಾರಿ, ಬಾಡಿಗೆ ಬೋಚೆ ಐತಂದ್ರೆ ಯಾರು ಹಿಡಿಯಲ್ಲ. ಒಂದ್ ಸರ್, ಇನ್ನೊಂದ್ ಹೇಳ್ತೀನಿ.
ರಾಮಚಂದ್ರ ಕಾಂಬಳೆ, satyam news, VIJAYAPUR. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.